ತಗೊಂಡಿದ್ರೆ ನನಗೆ ಕಾಪಿ ಕೊಡಬೇಕು. ಇಲ್ಲ ಕರ್ನಾಟಕ ಕೆರೆ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ನಿಮ್ಗೆ ನೋಟಿಸ್ ಕೊಡ್ತಾ ಇದ್ದೀನಿ. 24 ಗಂಟೆ ಒಳಗಡೆ ನೀವು ಲಿಖಿತವಾಗಿ ಸಮಜಾಯಿಸಿ ಕೊಡಬೇಕು.
ತೆಗ್ದಿಲ್ಲ.
ಲಿಖಿತವಾಗಿ ಸಮಜಾಯಿಸಿ ಕೊಡಬೇಕು.
ತೆಗ್ದಿಲ್ಲ.
ಇನ್ನು ಸರ್ಕಾರಿ ಕೆರೆಯಲ್ಲಿ ಸಾವಿರಾರು ಲೋಡುಗಟ್ಟಲೆ ಮಣ್ಣು ಸಾಗಾಟ ಮಾಡುತ್ತಿದ್ದವರ ವಿರುದ್ಧ ಅಧಿಕಾರಿಗಳು ಕ್ರಮಕ್ಕೆ ಮುಂದಾಗಿದ್ದಾರೆ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿಯ ಮುದ್ದಲಹಳ್ಳಿ ಗ್ರಾಮದ ಸರ್ಕಾರಿ ಕೆರೆಯಲ್ಲಿ ಸಣ್ಣ ನೀರಾವರಿ ಇಲಾಖೆ ಹಾಗೂ ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಯಾವುದೇ ಅನುಮತಿ ಹಾಗೂ ಪರವಾನಗಿ ಪಡೆಯದೆ ಮುದ್ದಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 54ರ 14 ಎಕರೆ ವಿಸ್ತೀರ್ಣದ ಸರ್ಕಾರಿ ಕೆರೆಯಲ್ಲಿ ಗ್ರಾಮದ ನಿವಾಸಿ ಶಿವಶಂಕರ್ ರೆಡ್ಡಿ ಅಕ್ರಮವಾಗಿ ಭಾರೀ ವಾಹನಗಳಾದಂತಹ JCB ಹಾಗೂ ಐದಾರು ಟ್ರ್ಯಾಕ್ಟರ್ಗಳ ಮೂಲಕ ಮಣ್ಣು ಸಾಗಾಟ ಮಾಡುತ್ತಿದ್ದ. ಈ ಬಗ್ಗೆ ಸುದ್ದಿ ಮಾಡಲು ಹೋದಂತಹ CNS ಸಿಬ್ಬಂದಿಯೊಂದಿಗೆ ದರ್ಪ ತೋರಿಸಿ ಅನುಚಿತವಾಗಿ ವರ್ತನೆ ಮಾಡಿದ್ದ. ಹಾಗಾಗಿ ನಾನೇ ಕೆರೆಯ ಮಾಲೀಕ ಅಂತ ಬೀಗಿದ್ದ. ಈ ಬಗ್ಗೆ ಸುದ್ದಿ ಮಾಡಿ ಚಿಂತಾಮಣಿ ತಹಸೀಲ್ದಾರ್ ಸುದರ್ಶನ್ ಯಾದವ್ ಗಮನಕ್ಕೆ ತಂದಿದ್ವಿ. ತಕ್ಷಣ ಅಲರ್ಟ್ ಆದ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿ ಕ್ರಮ ಕೈಗೊಂಡಿದ್ದಾರೆ. 2014 ಕಾಲಂ 14ರಂತೆ ಕರ್ನಾಟಕ ಕೆರೆ ಸಂರಕ್ಷಣಾ ಕಾಯ್ದೆಯಡಿ ನೋಟಿಸ್ ಜಾರಿ ಮಾಡಿದ್ದಾರೆ. 24 ಗಂಟೆ ಒಳಗಡೆ ಸಮಜಾಯಿಷಿ ಕೊಡುವಂತೆ ವಾರ್ನ್ ಮಾಡಿದ್ದಾರೆ. ಒಂದು ವೇಳೆ ಸಮಜಾಯಿಷಿ ನೀಡದ ಪಕ್ಷದಲ್ಲಿ ಕಾನೂನು ರೀತಿ ಕ್ರಮ ಕೈಗೊಳ್ಳುವುದಾಗಿ ಅಧಿಕಾರಿಗಳು ವಾರ್ನ್ ಮಾಡಿದ್ದಾರೆ. ಇದು CN news big ಇಂಪ್ಯಾಕ್ಟ್. ಆದರೆ ಅಧಿಕಾರಿಗಳು ಇಷ್ಟಕ್ಕೆ ಬಿಡಬಾರ್ದಾಗಿತ್ತು. ನೀವು ಸ್ಪಾಟ್ಗೆ ಹೋದಾಗ JCBಗಳು ಹಾಗೂ ಟ್ರ್ಯಾಕ್ಟರ್ಗಳು ಮಣ್ಣು ಸಾಗಾಟ ಮಾಡ್ತಿದ್ರಲ್ಲ, ಯಾಕೆ ನೀವು ಆ ವಾಹನಗಳನ್ನು ಅಲ್ಲೇ ಸೀಸ್ ಮಾಡ್ಬೋದಾಗಿತ್ತು. ಓಕೆ, ಇಷ್ಟಾದರೂ ಮಾಡಿದ್ರಲ್ಲ, ಇನ್ನಾದರೂ ತಾಲೂಕಿನಲ್ಲಿ ಅಕ್ರಮವಾಗಿ ಕೆರೆಗಳಲ್ಲಿ ಮಣ್ಣು ಸಾಗಾಟ ಮಾಡಲು ಹೋದವರಿಗೆ ಇದು ಎಚ್ಚರಿಕೆ ಗಂಟೆಯಾಗಿದೆ.
ಮುದ್ದಲಹಳ್ಳಿ ಕೆರೆ ಕೆರೆ ಓನರ್ ವಿಡಿಯೋ ಬೇಕಾಗಿತ್ತು, ವಿಡಿಯೋ ಮಾಡ್ಕೊಂಡಿದ್ದೀವಿ ಅಷ್ಟೇ ಬಾ. ಹಾಂ, ಮಿಕ್ಕಿದ್ದೆಲ್ಲ ವಿಡಿಯೋ.
ತುಂಬೋಯ್ತು.
Head southwest. In 400 meters, turn right.
ತಗೊಂಡಿದ್ರೆ ನನಗೆ ಕಾಪಿ ಕೊಡಬೇಕು, ಇಲ್ಲ ಕರ್ನಾಟಕ ಕೆರೆ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ನಿಮ್ಗೆ ನೋಟಿಸ್ ಕೊಡ್ತಾ ಇದೀನಿ. 24 ಗಂಟೆ ಒಳಗಡೆ ನೀವು ಲಿಖಿತವಾಗಿ ಸಮಜಾಯಿಷಿ ಕೊಡಬೇಕು. ತೆಗ್ದಿಲ್ಲೇನೋ?